ಇಂದು ಶಿಕ್ಷೆ ಪ್ರಕಟಿಸಿದ ಕೋರ್ಟ್ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಮುನ್ನೂರ ಐವತ್ನಾಲ್ಕು ಅಬ್ಲಿಕ್ ಬಿ ಏಳು ವರ್ಷ ಸೆರೆವಾಸ, ಐವತ್ತು ಸಾವಿರ ದಂಡ. ಮುನ್ನೂರ ಐವತ್ನಾಲ್ಕು ಅಬ್ಲಿಕ್ ಸಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ದಂಡ. ಮನೆಗೆಲಸದ ಮಹಿಳೆಯನ್ನ ಬಿಡದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡುವ ವಿಡಿಯೋ ಮಾಡಿಕೊಂಡಿದ್ದ ಎಂದು ಮನೆಗೆಲಸದವರ ಅಳಲು. ಐದು ಲಕ್ಷ ರೂಪಾಯಿ ದಂಡ ವಿಧಿಸಿ ಜೀವನ ಪರ್ಯಂತ ಸೆರೆವಾಸದ ಶಿಕ್ಷೆ ನೀಡಿದ ಕೋರ್ಟ್. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಆಬ್ಲಿಕ್ ಟೂ ಕೆ ಅಡಿ ಜೀವಾವಧಿ ಶಿಕ್ಷೆ. Three seventy six two N ಪದೇ ಪದೇ ಅತ್ಯಾಚಾರ ಹತ್ತು ಲಕ್ಷ ದಂಡ. ಇದರಲ್ಲಿ ಏಳು ಲಕ್ಷ ಸಂತ್ರಸ್ತೆಗೆ ನೀಡಬೇಕು. ಮನೆ ಕೆಲಸದವರು ಕೈ ಮುಗಿದು ಕೇಳಿಕೊಂಡರು ನಲವತ್ತೇಳು ವರ್ಷದ ಮಹಿಳೆಯ ಮೇಲೆ ವಿಕೃತಿ ಮೆರೆದಿದ್ದ ಪ್ರಜ್ವಲ್ ರೇವಣ್ಣ ಇಂದು ಕಟಕಟೆಯಲ್ಲಿ ಹಾಗೆ ಜಡ್ಜ್ ಮುಂದೆ ಕೈ ಮುಗಿದು ಅಳುತ್ತಾ ನಿಂತಿದ್ದ. ತೀರ್ಪಿನ ವಿಚಾರವಾಗಿ ನಾನಾ ದೇವರಿಗೆ ಪೂಜೆ ಪುರಸ್ಕಾರ ಮಾಡ್ತಿದ್ದ ರೇವಣ್ಣ ಕುಟುಂಬ. ಅಪರಾಧಿಗೆ ತೀರ್ಪಿನ ಉಚಿತ ಕಾಪಿ ನೀಡಲು ಜಡ್ಜ್ ಸೂಚನೆ. ನಾನೊಬ್ಬ ಗ್ರಾಜ್ಯುಯೇಟ್ ಎಂದು ಕೈ ಮುಗಿದರೂ ಕರಗದೆ ನ್ಯಾಯ ನೀಡಿದ ಜಡ್ಜ್. ಕೋರ್ಟ್ ಹಾಲಿನಿಂದ ಪ್ರಜ್ವಲ್ ರೇವಣ್ಣನನ್ನ ಕರೆತಂದ ಪೊಲೀಸರು ಇಂದು ಪರಪ್ಪನ ಅಗ್ರಹಾರ ಜೈಲಿಗೆ ಪುನಃ ಹೊರಟ ಪ್ರಜ್ವಲ್ ರೇವಣ್ಣ.